ಎಷ್ಟೋ ಜನರ ತಲೆಯಲ್ಲಿದೆ bp ಒಮ್ಮೆ ಬಂತಂದ್ರೆ ಬಂತು, ಇನ್ನು ಜೀವನ ಪೂರ್ತಿ ಗುಳಿಗೆ ತಿನ್ಬೇಕು. ಥೈರಾಯ್ಡ್ ಬಂದ್ರೆ ಮುಗೀತು, ಥೈರಾಯ್ಡ್ ಗುಳಿಗೆಲ್ಲ ಬಿಡ್ಸಕ್ಕಾಗಲ್ಲ, ಜೀವನ ಪೂರ್ತಿ ತಿನ್ಬೇಕು. diabetes ಬಂದ್ರೆ ಹಾ diabetes ಇದೆ ಗುಳಿಗೆ ಇನ್ನು ಜೀವನ ಪೂರ್ತಿ, ಹಾಗಲ್ಲ. ಇದು ನೋಡಿ ಬೇರೆ ಬೇರೆ ಕಾರಣಗಳಿಂದ ಬಂದಿರುತ್ತೆ. ಒತ್ತಡದಿಂದ diabetes ಬಂದಿರಬಹುದು, hormones diabetes ಬಂದಿರ್ಬೋದು, ಜೀವನ ಶೈಲಿ ಹಾಳಾದಾಗ diabetes ಬಂದಿರ್ಬೋದು, ಅಥವಾ ನಿಮ್ಮ ಕರುಳು ಸಂಬಂಧಿ ಸಮಸ್ಯೆಯ ಕಾರಣದಿಂದ ಅಬ್ಸಾರ್ಪ್ಷನ್ ಕಡಿಮೆ ಆದ್ರೆ ಆ ಅಬ್ಸಾರ್ಪ್ಷನ್ ಮೆಕ್ಯಾನಿಸಮ್ ಫೇಲ್ ಆದಾಗ ಕೂಡ ನಿಮಗೆ diabetes ಬಂದಿರ್ಬೋದು. ಸೊ diabetes ಅನ್ನೋದು ಬೇರೆ ಬೇರೆ ಕಾರಣಗಳಿಂದ ಬರುತ್ತೆ. ಆ ಬೇರೆ ಯಾವ ಯಾವ ಕಾರಣದಿಂದ ಬಂದಿದೆ ನೋಡಿ, ಅದರ ಮೇಲೆ ಅದು ಟ್ರೀಟೇಬಲ್ ಹೌದೋ ಅಲ್ವೋ ಅನ್ನೋದು ಡಿಸೈಡ್ ಆಗತ್ತೆ. ಅದು diabetes ಅನ್ನೋ ಹೆಡ್ಲೈನ್ ಕೇಳಿದ ತಕ್ಷಣ ಓಕೆ ಇದು ಇನ್ನೂ ಸೇಮ್ ಅಲ್ವೇ ಅಲ್ಲ. ಇಲ್ಲಿ ಬರುವ ಹತ್ತು ರೋಗಿಗಳಲ್ಲಿ ಹತ್ತು diabetes ಬೇರೆ ಬೇರೆ ಇದ್ದಿರ್ಬೋದು, ಹತ್ತು ಕಾರಣಗಳು ಬೇರೆ ಬೇರೆ ಇದ್ದಿರ್ಬೋದು. ಇನ್ನು ಕೆಲವೊಂದಿಷ್ಟು ಹೆರಿಡಿಟ್ರಿ ಇದ್ರೆ, ಓ ನಮ್ಮ ಅಪ್ಪನಿಗಿತ್ತು ನನಗೂ ಬಂತು, ಇಲ್ಲ ನಿಮ್ಮ ತಂದೆಯವರಿಗಿದ್ದಾಗ ನಿಮಗೂ ಬರುವ ಸಾಧ್ಯತೆ ಇರುತ್ತೆ. ಆದ್ರೆ ಯಾವಾಗ ನಿಮಗೂ ಐವತ್ತೋ ಅರವತ್ತೋ ಅರವತ್ತೈದು ಆದಾಗ ಬಂದ್ರೆ ಅದು ಹೆರಿಡಿಟ್ರಿ, ಮೂವತ್ತೈದಕ್ಕೆ ಬಂದ್ರೆ ಅದು ಹೆರಿಡಿಟ್ರಿಯಿಂದ ಸಾಧ್ಯ ಇಲ್ಲ. ಹೆರಿಡಿಟ್ರಿಯಿಂದ ಆ ಟೆಂಡೆನ್ಸಿ ಜಾಸ್ತಿ ಇರುತ್ತೆ. ಹೆರಿಡಿಟ್ರಿಯಿಂದ ಏನಾಗುತ್ತೆ, ಆ ಜೀವತಂತುಗಳಿಂದ ನಿಮಗೂ ಬರುವ ಸಾಧ್ಯತೆ ಇದೆ. ಯಾವಾಗ ನೀವು ಕೂಡ ನಿಮ್ಮ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ದಿದ್ರೆ, ನಿಮ್ಮ ಆಹಾರ ಸರಿಯಾಗಿ ತಗೊಳ್ದೇ ಇದ್ರೆ, ರಾತ್ರಿ ಸರಿಯಾಗಿ ನಿದ್ದೆ ಮಾಡದೇ ಇದ್ರೆ, ಆಗ ನಿಮಗೂ ಕೂಡ ಬರುತ್ತೆ ಹೊರತಾಗಿ ಕೇವಲ ಹೆರಿಡಿಟಿ ಅದಕ್ಕೆ ಕಾರಣ ಅಲ್ಲ. ಕೆ ಓ ಹೆರಿಡಿಟಿ ಇತ್ತು ನನಗೂ ಬರ್ತದೆ ಅಂತ ಗೊತ್ತಿತ್ತು, ಸ್ವಲ್ಪ ಬೇಗ ಬಂತು ಅಂತ ನೀವದನ್ನ ಸ್ವೀಕಾರ ಮಾಡ್ಬಿಡ್ತೀರಾ. ಹಾಗಲ್ಲ, ಅಲ್ಲಿ ಬಂದಿರೋದು ಹೆರಿಡಿಟ್ರಿಯಿಂದ ಅಲ್ಲ, ಅಲ್ಲಿ ಬಂದಿರೋದು ನೀವು ಮಾಡ್ತಾ ಇರುವಂತ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳಿಂದ ಅದು ಬಂದಿರತ್ತೆ. ಇನ್ನು ಹಾರ್ಮೋನ್ಸ್ಗಳಿಗೂ ಮತ್ತು ನಮ್ಮ ಈ ರೋಗಗಳಿಗೂ ಇರುವ ವ್ಯತ್ಯಾ ಸಂಬಂಧವನ್ನ ಇನ್ನೂ ನೀಟಾಗಿ ಹೇಳ್ಬೇಕಂತಂದ್ರೆ, ನಿಮ್ಮ ಸುತ್ತಮುತ್ತಲಲ್ಲಿ ಪ್ರೆಗ್ನೆಂಟ್ ಲೇಡಿಯನ್ನ ನೀವು ನೋಡಿರ್ಬೋದು. ಪ್ರೆಗ್ನೆನ್ಸಿಯಲ್ಲಿ ಕೆಲವರಿಗೆ diabetes ಬರುತ್ತೆ, ಕೇಳಿದ್ದೀರಾ? ಯಾಕೆ ಬರುತ್ತೆ ಹೇಳ್ತಾರಲ್ಲ, ಹಾ ಅದು ಪ್ರೆಗ್ನೆನ್ಸಿಲಿ ಬರತ್ತೆ ಆಮೇಲೆ ಹೋಗತ್ತೆ, ಏನ್ ವರಿ ಮಾಡ್ಕೊಳ್ಳೋದು ಬೇಡ ಹೇಳ್ತಾರೆ ತಾನೆ. ಯಾಕೆ ಬರತ್ತೆ? ಪ್ರೆಗ್ನೆನ್ಸಿಯಲ್ಲಿ ಈಸ್ಟ್ರೋಜನ್ ಡಿಫಿಷಿಯನ್ಸಿ ಆಗತ್ತೆ. ಗರ್ಭವನ್ನ ಪೋಷಣೆ ಮಾಡ್ಲಿಕ್ಕೆ, ಪೀರಿಯಡ್ಸ್ ಆಗದೆ ಇದ್ದ ಹಾಗೆ ತಡೆ ಹಿಡಿಲಿಕ್ಕೆ ಅವಾಗೇನಾಗತ್ತೆ, ಈಸ್ಟ್ರೋಜನ್ ಡಿಫಿಷಿಯನ್ಸಿ ಆಗಿರತ್ತೆ. ಆ ಕಡಿಮೆ ಆದ ಈಸ್ಟ್ರೋಜನ್ ಲೆವೆಲ್ ಇಂದಾಗಿ ಆಗ ಅಲ್ಲೇನಾಗತ್ತೆ, ಇನ್ಸುಲಿನ್ ಹಾರ್ಮೋನ್ ಅಲ್ಲಿ ಕೂಡ ವ್ಯತ್ಯಾಸ ಆಗಿ ನಿಮ್ಮಲ್ಲಿ diabetes ಬರುವಂಥದ್ದು. ಅದು ಡೈರೆಕ್ಟ್ ಆಗಿ ಹಾರ್ಮೋನ್ ಲಿಂಕ್ಡ್. ಅದೇ ತರ ಪ್ರೆಗ್ನೆನ್ಸಿಯ ಹೊರತಾಗಿ ಬೇರೆ ಸಮಯದಲ್ಲೂ ನಿಮಗೆ diabetes ಅಂತ ಡಯಾಗ್ನೋಸ್ ಆದಾಗ ಅದು ಕೇವಲ the insulin ಹಾರ್ಮೋನಿಗೆ ಮಾತ್ರ ಸಂಬಂಧಪಟ್ಟದ್ದು ಅಂತ ಅಂದ್ಕೋಬೇಡಿ. ನೀವೇನಾದ್ರೂ ಮುಟ್ಟಿನ ಆಚೆ ಈಚೆ ಸಮಯದಲ್ಲಿ ಒದ್ದಾಡ್ತಾ ಇದ್ದದಿದ್ರೆ ಆ ಪಿಲ್ಸ್ಗಳನ್ನ ನುಂಗುವ ಮೊದಲು ಒಮ್ಮೆ ನಿಮ್ಮ ಹತ್ತಿರದ ಆಯುರ್ವೇದ ವೈದ್ಯರನ್ನ ಭೇಟಿಯಾಗಿ ಸರಿಯಾಗಿ ಅನಾಲಿಸಿಸ್ ಮಾಡ್ಕೊಳ್ಳಿ, ಇದು ಯಾವ ಕಾರಣಕ್ಕೆ ಬರ್ತಾ ಇದೆ. ನಾನು ರಾತ್ರಿ ಈಗ ನೋಡಿ ಎಷ್ಟೋ ಜನ ಕಂಟಿನ್ಯೂ ಎಂಟತ್ತು ವರ್ಷ ನೈಟ್ ಶಿಫ್ಟ್ ಅಲ್ಲಿ ಕೆಲಸ ಮಾಡಿರ್ತೀರ. ಸೊ ನಿಮ್ಮಲ್ಲಿ diabetes ಅಥವಾ ಬೇರೆ ಯಾವ್ದಾದ್ರು ಮೆಟಬಾಲಿಕ್ ಡಿಸಾರ್ಡರ್ ಕಟ್ಟಿಟ್ಟ ಬುತ್ತಿ.
ಗೊತ್ತಾಯ್ತಾ? ಆಗ ನಿಮಗೆ ಆ diabetes ಅಂತ ಬಂದಾಗ ನಿಮಗೇನಾದ್ರೂ ಆಪ್ಷನ್ ಇದೆ, ನೀವು ನಿಮ್ಮ ಜಾಬನ್ನು ಚೇಂಜ್ ಮಾಡ್ಬೋದು ಅಥವಾ ಜಾಬಿನ ಟೈಮಿಂಗನ್ನು ಚೇಂಜ್ ಮಾಡೋ ಆಪ್ಷನ್ಸ್ ಇದ್ರೆ ಖಂಡಿತ ನಿಮ್ಮ ಆ ರೋಗವನ್ನು ನೀವು ರಿವರ್ಸ್ ಮಾಡ್ಕೋಬೋದು. ಯಾವ ರೋಗ ಬಂದಿದೆ ಅದನ್ನು ನೀವು ಸರಿಪಡಿಸೋಕ್ಕಾಗತ್ತೆ. ಆದರೆ ನಮ್ಮ ತಲೆಯಲ್ಲಿ ಏನು ಹೇಳಿ, ನಮ್ಗೆ ಒಂದು ಜಾಬಿಂದ ನನಗೆ ಈ ರೋಗ ಬಂದಿದೆ ಅಂತ ನಾವು ಯೋಚನೆನೂ ಮಾಡಲ್ಲ. ಓ, ನನಗೆ diabetes ಬಂತು, ಯಾಕೇನೋ ಗೊತ್ತಿಲ್ಲ, ನಾನು ಒಂದಿನನೂ ಹೊರಗಡೆ ಊಟ ಮಾಡಲ್ಲ, ನಾನು ದಿನ ಮನೆಯಿಂದನೇ ಡಬ್ಬಿ ತೊಗೊಂಡು ಹೋಗ್ತೀನಿ, ಆದರೂ ನನಗೆ diabetes ಬಂತು ಅಂತ ಅನ್ಕೋತೀರಾ. ಅಥವಾ ಎಷ್ಟೋ ಜನ ಹೊರಗಡೆ ತಿನ್ನೋರು ಹೇಳ್ತಾರೆ, ಏ ನೀನೇನೋ ಮರೆಯ ಹೊರಗಡೆನೂ ತಿನ್ನಲ್ಲ, ನಾನಾದರೆ ಹೋಟೆಲಲ್ಲೆಲ್ಲ ತಿಂತೀನಿ ನೋಡು, ನಂಗೆ diabetes ಬಂದಿಲ್ಲ, ನಾನು ಆರಾಮಿದ್ದೀನಿ, ನೀನೆಲ್ಲ ಹೀಗೆಲ್ಲ ಪಥ್ಯ ಮಾಡಿದ ಹೆಚ್ಚಾಯ್ತು, ನೀ ಪಥ್ಯ ಜಾಸ್ತಿ ಮಾಡಿನೇ ನಿಂಗೆ ರೋಗ ಹೇಳಿದ್ದೀರಾ, ಹೇಳಿದಾರಲ್ವಾ ಎಷ್ಟೊಂದು ಜನ. ಈಗ ನೀವು ಯೋಗ ಮಾಡೋರು, ಪಥ್ಯ ಮಾಡೋರು ಈ ಮಾತನ್ನು ಕೇಳಿಸ್ಕೊಂಡಿರ್ತೀರಾ, ಏ ನೀನ್ ಆರೋಗ್ಯ, ನೀ ಪಥ್ಯ ಅಂತೆಲ್ಲ ಜಾಸ್ತಿ ಮಾಡಿದ್ದಕ್ಕೆ ನಿಂಗೆ ರೋಗ ಬಂದಿರೋದು, ನಾನು ನೋಡು ಎಲ್ಲ ಕುಡಿತೀನಿ, ಸೇದ್ತೀನಿ, ಎಲ್ಲ ಮಾಡ್ತೀನಿ, ನಾನು ಆರಾಮಿದ್ದೀನಿ, ಒಂಚೂರಾದ್ರೂ ಹಾಕ್ಬೇಕು ಅವಾಗ ಆರೋಗ್ಯ ಇರುತ್ತೆ ಅಂತ ಹೇಳಿರ್ತಾರಲ್ವಾ? ಹಾ ಹೇಳಿರ್ತಾರಲ್ವಾ? ಅದು ಯಾಕೆ ಆ ಆರೋಗ್ಯ ಅನ್ನೋದು ಡಿಸೈಡ್ ಆಗೋದು ಕೇವಲ ಒಂದೇ ಪ್ಯಾರಾಮೀಟ್ರಿಂದ ಅಲ್ಲ ಅಂತ. ಕೇವಲ ಡಬ್ಬಿ ಊಟ ಅಷ್ಟೇ ಆರೋಗ್ಯ ಅಂತ ಇಲ್ಲ, ಅಥವಾ ಕೇವಲ ನಾನು ಹೊರಗಿಂದು ತಿಂದೇ ಇದ್ರೆ ನನಗೆ ಆರೋಗ್ಯ ಅಂತ ಗ್ಯಾರಂಟಿ ಇಲ್ಲ. ಆರೋಗ್ಯ ಅನ್ನೋದಕ್ಕೆ ಗ್ಯಾರಂಟಿ ಕಾರ್ಡು ಯಾರೂ ಕೊಡಲ್ಲ, ಯಾವಾಗಲೂ ಕೊಡೋಕ್ಕೆ ಸಾಧ್ಯ ಇಲ್ಲ. Because ಆರೋಗ್ಯ ಅನ್ನೋದು ಡಿಸೈಡ್ ಆಗೋದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ. ಅದರಲ್ಲಿ ಆಹಾರವೂ ಒಂದು. ಆಹಾರ, ದಿನಚರಿ, ನಿಮ್ಮ ಹೆರಿಡಿಟ್ರಿ ಫ್ಯಾಕ್ಟರ್ಸ್ಗಳು, ಆಮೇಲೆ ನಿಮ್ಮ ಪೂರ್ವಜನ್ಮಕೃತ ಕರ್ಮಗಳು. ಹೇಳ್ತಾರಲ್ವ, ಪೂರ್ವಜನ್ಮಕೃತೆ ಪಾಪ ವ್ಯಾಧಿ ರೂಪೇಣ ಪೀಡಿತ ಅಂತ ಹೇಳ್ತಾರೆ. ಪೂರ್ವಜನ್ಮದಲ್ಲಿ ಸಂಚಿತ ಕರ್ಮ ಫಲಗಳೇನಿದ್ದಾವೆ ಇವೆಲ್ಲವೂ ಕೂಡ ನಿಮ್ಮ ಆರೋಗ್ಯಕ್ಕೆ ಕಾರಣ ಆಗಿರುತ್ತೆ.